ಸೊ ನಮ್ಮ ಗುರುಗಳು ನನ್ನ ಕಚೇರಿಗೆ ಅನೇಕ ಸತಿ ಬಂದಿದ್ದರು. ಎಸ್ಪೆಷಲಿ ಒಂದು ಸತಿ ಮದ್ರಾಸ್, ನಾನು ಈ ಕತೆ ಹೇಳಿದೆ ಇದನ್ನು ಮುಂದುವರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮದ್ರಾಸ್ ಮ್ಯೂಸಿಕ್ ಅಕಾಡೆಮಿನಲ್ಲಿ ನಾನು ನುಡಿಸ್ತಾ ಇದ್ದೆ. ನಾ ಅವ್ರ ಮನೆಗೆ ಹೋಗಿ ಅವ್ರ ಆಶೀರ್ವಾದ ತೊಗೊಂಡು ಬಂದಿದ್ದೆ ಕಚೇರಿ ಮಾಡಬೇಕು ಅಂತ. ನಾನು ಒಂದು ಕಚೇರಿಯ ಕಾಲು ಭಾಗ ಮುಗಿದಾಗ ತುಂಬ ಮದ್ರಾಸ್ ಮ್ಯೂಸಿಕ್ ಅಕಾಡೆಮಿಲಿ ಆ ವಯಸ್ಸಲ್ಲಿ ಕಚೇರಿ ಮಾಡುವಾಗ ತುಂಬ ಟೆನ್ಷನ್, ಈಗಲೂ ಟೆನ್ಷನ್ ಇರುತ್ತೆ. ಯಾವ ಕಚೇರಿಲಿ ಟೆನ್ಷನ್ ಶುರು ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ಏನೋ ಇದ್ದಕ್ಕಿದ್ದಾಗೆ ಶುರು ಆಗುತ್ತೆ, ಏನೋ ಒಂದು ಐದ ವೀಣೆ ವರ್ಕ್ ಆಗಲ್ವೋ ಅಥವಾ ಯಾರೋ ಮುಂದೆ ಬಂದಿರ್ತಾರೋ, ಏನೋ ಒಂದು ಯಾವುದೋ ಒಂದು ಸಣ್ಣ ಕಾರ ಕಾರಣಕ್ಕೆ ಟೆನ್ಷನ್ ಇರ್ಬೋದು. ನಾನು ನುಡಿಸ್ತಾ ಇದ್ದೆ, ತಲೆ ಎತ್ತಿ ನೋಡಿದ್ರೆ ನಮ್ಮ ಗುರುಗಳು ಮತ್ತು ವೀಣಾ ವೆಂಕಟರಾಮನ್ ಅಂತ ಒಬ್ಬರು ಟ್ರಿವ್ಯಾಂಡ್ರಮಲ್ಲಿದ್ದರು, ಅವ್ರನ್ನ ಕರ್ಕೊಂಡು ಗುರುವಾಯೂರ್ ದೊರೆ ಅಂತ ಒಂದು ದೊಡ್ಡ ಮೃದಂಗ ವಿದ್ವಾಂಸರು, ಅವ್ರನ್ನೆಲ್ಲ ಕರ್ಕೊಂಡು ಕಚೇರಿಗೆ ಬಂದು ಮುಂದೆ ಕೂತ್ಕೊಂಡ್ರು. ಇವತ್ತಿಗೂ ನಾನು ನೆನೆಸ್ಕೊಂಡ್ರೆ ನನಗೆ how did I go through that ಕಚೇರಿ ಅಂತ ಇವತ್ತು ನನಗೆ ಗೊತ್ತಿಲ್ಲ. I went through that ಕಚೇರಿ because so much tension to see such stalwart sitting in my ಕಚೇರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಗುರುಗಳು ಕೂತಿದ್ರು. ಅವರು ಕಚೇರಿ ಆದಮೇಲೆ ಬಂದು ನಾನು ಹೊರಗಡೆ ಬಂದಾಗ ನಂಗೆ ಹೇಳಿದ್ರು, ನಾನು ಯಾವತ್ತೂ ನನ್ನ ಕಚೇರಿ ಬಿಟ್ಟು ಬೇರೆಯವ್ರ ಕಚೇರಿಗೆ ಟೆನ್ಷನ್ ಮಾಡ್ಕೋತೀನಿ ಅಂತ ನನ್ನ ಜನ್ಮದಲ್ಲಿ ಅಂದ್ಕೊಂಡಿರಲಿಲ್ಲ, ಇವತ್ತು ನೀನು ನುಡ್ಸೋರ್ಗೆ ಬರೋರ್ಗು ನನಗೂ ಇಷ್ಟೇ ಟೆನ್ಷನ್ ಆಯಿತು ಅಂತ ಹೇಳಿದ್ರು. ಆ ವರ್ಷ ನನಗೆ ಮೂರು ಅವಾರ್ಡು ನನಗೆ ಬಂತು ಮ್ಯೂ ಮದ್ರಾಸ್ ಮ್ಯೂಸಿಕ್ ಅಕಾಡೆಮಿನಲ್ಲಿ. ಮಾ ಇದು ಅವರು ಅವಾರ್ಡ್ಸ್ ಕೊಡ್ತಾರೆ, ಬೆಸ್ಟ್ ಕಾಂಪೋಸಿಷನ್ಸ್ ನುಡ್ಸಿದವ್ರಿಗೆ, ಬೆ ಬೆಸ್ಟ್ ಕಚೇರಿ ಅಂತ. ಸೊ ನಂಗೆ I got three awards in that year. ಯಾಕೆ ಹೇಳಿದೆ ಅಂದರೆ ಇದನ್ನೆಲ್ಲ ಇಷ್ಟೊಂದು ಏನು ಈ ಕಚೇರಿ ಎಲ್ಲ ಮಾಡಬೇಕಾಗಿತ್ತು. ಆಮೇಲೆ ಮುಂದೆ ಯಾಕೆಂದರೆ ನಿನ್ನ ಶೈಲಿ ಬೆಳೆಸ್ಕೋಬೇಕು ಅಂತ ಹೇಳಿದ್ರಿ ಅಲ್ಲ. ಆಮೇಲೆ ಅವತ್ತು ಅವ್ರು ನಮ್ಮ ಮನೆಗೆ ಹೋದಾಗ ಅವ್ರು ಹೇಳಿದ್ರು ನನಗೆ, ನನಗೆ ತುಂಬ ಸಂತೋಷ, ನೀನು ನನ್ನನ್ನು ನನ್ನ ಹಾಗೆ ನುಡ್ಸಲ್ಲ, ನನ್ನ ಥರದಲ್ಲಿ ಪ್ರಾಕ್ಟೀಸ್ ಮಾಡಿಕೊಂಡು ನಿನ್ನದೇ ಆದ ಶೈಲಿ ಬೆಳೆಸ್ಕೊಳ್ತಿದ್ಯಾ, ತುಂಬ ಒಳ್ಳೆಯದು, ಇದನ್ನೇ ಮುಂದುವರ್ಸು, ಮಾಡಿದ್ರೇ ನಿಂಗೆ ಹೆಸರು ಬರೋದು ಅಂತ ಅವ್ರು ನನಗೆ ಹೇಳಿದ್ರು ಅವತ್ತು ಸಂಜೆ. So this was the thought process which started for me. ಓ, ನಾನೇ ನನ್ನ ನನ್ನದೇ ಆದ ಶೈಲಿಯಲ್ಲಿ ನುಡಿಸ್ಬೇಕು, ನಾನು ಬೇಕಾದಷ್ಟು ಸಂಗೀತ ಕೇಳ್ತೀನಿ, ಒಳ್ಳೆ ಸಂಗೀತ ಕೇಳ್ತೀನಿ, ಆದರೆ ನನಗೇನು ನನ್ನ ಸ್ಟ್ರೆಂತ್ ಏನು, ನನ್ನ ವೀಕ್ನೆಸ್ ಏನು, ನನ್ನ ಸ್ಟ್ರೆಂತ್ ಅಷ್ಟೇ ನನ್ನ ವೀಕ್ನೆಸ್ಸು ನನಗೆ ಗೊತ್ತಿರಬೇಕು. ನನಗೆ ಯಾವುದು ಚೆನ್ನಾಗಿ ಕೈಲಿ ಕೂಡಿ ಬರುತ್ತೆ ಅದನ್ನಲ್ಲಿ ಬೆಳೆಸ್ಕೊಂಡು ನನ್ನ ಸ್ಟೈಲ್ನ ನಾನು ಡೆವಲಪ್ ಮಾಡ್ಕೊಳ್ಬೇಕು ಅಂತ ನನಗೆ ಬುನಾದಿ ಹಾಕ್ಕೊಟ್ಟರೆ ನಮ್ಮ ಗುರುಗಳು. ನೀನು ಹೆಸರು ಮಾಡೋಕ್ಕೆ ಇದು ಒಂದು ಒಳ್ಳೆಯ ಹೆಸರಲ್ಲ, ನೀನು ಸಂಗೀತದಲ್ಲಿ ಈ ರೀತಿ ನೀನು ಮುಂದುವರಿಬೇಕು ಅಂತ ಅವರೇ ನನಗೆ ಹೇಳಿದ್ರು. ಸೊ ಇನ್ನು ಅದಕ್ಕೋಸ್ಕರ ನಾನು ಈ ಕತೆ ಹೇಳಬೇಕಾಯ್ತು. ಈ ನಿಟ್ಟಿನಲ್ಲಿ ನಾನು ಮುಂದುವರೆದಾಗ ಅನೇಕ ಕಚೇರಿಗಳು ಮಾಡೋಕ್ಕೆ ಶುರು ಮಾಡಿದೆ ನಾನು. Especially I started travelling abroad a lot. ಅದೇ ಹೇ ನಾನು ಹೇ ಪ್ರತಿ ಕಚೇರಿನಲ್ಲೂ ನಾನು ಟೆಕ್ನಿಷಿಯನಾ ವೀಣೆ ಪ್ಲೇಯರಾ ಅಂತ ಡೌಟ್ ಬರೋ ಸ್ಥಿತಿವರೆಗೂ ಪ್ರತಿ ಕಚೇರಿಲೂ ವೀಣೆ ಹೊಡೆದಿದ್ದೀನಿ ನಾನು. ಫಸ್ಟ್ ಟೈಮ್ ಅತ್ತ ಅತ್ತಿದ್ದಾಯಿತು, ಬೇಜಾರು ಮಾಡ್ಕೊಂಡಿದ್ದಾಯಿತು, ಡಿಪ್ರೆಷನ್ ಆಯಿತು. ಸೆಕೆಂಡ್ ಟೈಮು ಒಂಚೂರು ಅಯ್ಯೋ ಆಗೋಯ್ತಾ ಹೆಂಗೆ ಅಂತ, ಥರ್ಡ್ ಟೈಮಿಂದ okay I am expecting it, open ಮಾಡೋವಾಗಲೇ ಎಲ್ಲಿ ಮುರಿದಿದೆ ಅಂತಲೇ ಎಕ್ಸ್ಪೆಕ್ಟ್ ಮಾಡ್ಕೊಂಡು, but I learn to repair, which is a very good thing. ಎಲ್ಲ ಕಲ್ತ್ಕೊಂಡೆ ರಿಪೇರಿ, ಸಣ್ಣ ಪುಟ್ಟ ರಿಪೇರಿ, ಮೇಜರ್ ರಿಪೇರಿ ಎಲ್ಲ ಮಾಡೋಕ್ಕೆ ಬರ್ತಿಲ್ಲ, ಸಣ್ಣ ಪುಟ್ಟ ರಿಪೇರಿ ಆದರೆ ಮಾಡಿಕೊಂಡು ಕಚೇರಿ ಮಾಡೋ. ಬಟ್ ಆದರೆ this tension was working every time. ಏರ್ಪೋರ್ಟಲ್ಲಿ problem, ಏನೋ ದೊಡ್ಡ ಕಾ ಇಷ್ಟು ದೊಡ್ಡ ಬಾಕ್ಸ್ ತೊಗೊಂಡೋದ್ರೆ ಫಸ್ಟ್ ಎತ್ಕೊಳ್ತಾ ನಾನು ನಿನ್ನ ಚೆಕ್ ಇನ್ ಮಾಡಲ್ಲ ಅಂತ ಪ್ರತಿಯೊಂದು ಏರ್ಪೋರ್ಟಲ್ಲೂ ಪಂಚಾಯಿತಿ ಮಾಡ್ಕೊಳ್ದೆ ನಾವು ಮುಂದುವರೆದಿದ್ದೇ ಇಲ್ಲ. ಸೊ ಟ್ರಾವೆಲ್ ಮಾಡೋದಲ್ಲದೆ ಇದೊಂದು ಜೊತೆಯಲ್ಲಾಗಿತ್ತು. ಸೊ ನಾನು two thousand maybe around thousand ನೈ ಲೇಟ್ ನೈಂಟೀಸಲ್ಲಿ ಒಂದು ಸೆಮಿನಾರ್ ಮಾಡಿದೆ ನಾನು ವೀಣೆ ಮೇಲೆ. ನನಗೆ ಅಷ್ಟೊತ್ತಿಗಾಗಲೇ ನಾನು ಪಿ ಹೆಚ್ ಡಿ ಮಾಡಿದ್ದೆ. ಸೊ ನಾನು ಪಿ ಹೆಚ್ ಡಿ ಮಾಡೋಕ್ಕೆ ನನಗೆ I am diversify you know saying something which will all bring me to Tarangini Veena. So ನಾನು ಈ ಸೆಮಿನಾರ್ ಮಾಡಿದಾಗ ಎಲ್ಲ veena ಮೇಕರ್ಸ್ನು, ಅಂದರೆ ಯಾರ್ಯಾರು ಹಳೆ ಟ್ರೆಡಿಷ್ನಲಾಗಿ ವೀಣೆ ಮಾಡ್ತಾರೆ ಮತ್ತು ಮಾಡ್ರನ್ ಡೆವಲಪ್ಮೆಂಟ್ಸ್ ಏನಿತ್ತು ಆ ಅಲ್ಲಿವರೆಗೂ ಅವ್ರನ್ನೆಲ್ಲರೂ ಕರೆಸಿದ್ದೆ ಆ ಸೆಮಿನಾರ್ಗೆ. ಅವರೆಲ್ಲರೂ ಕೂತ್ಕೊಂಡು ನುಡಿಸಿ ತೋರಿಸಿದ್ರು. ಲೂಯಿಸ್ ಅಂತ ಒಬ್ಬರು ಬೆಂಗಳೂರಿಂದ ಒಂದು ವೀಣೆ ಮಾಡಿದರು. ಅವ್ರು veena ಪ್ಲೇಯರ್ ಅಲ್ಲ, ಗಿಟಾರ್ ಮೇಕರ್ ಅವರು. ಎರಡು ಲೋಟ ಹಾಕ್ಬಿಟ್ಟು ಒಂದು ಇನ್ಸ್ಟ್ರೂಮೆಂಟ್ ಮಾಡಿ ಇಟ್ಟಿದ್ರು. ಅವ್ರು ಬಂದು ಡೆಮಾನ್ಸ್ಟ್ರೇಟ್ ಮಾಡಿದ್ರು. ಅವ್ರಿಗೆ ಡೆಮಾನ್ಸ್ಟ್ರೇಟ್ ಮಾಡೋಕ್ಕೆ ಅವ್ರಿಗೆ ವೀಣೆ ನುಡ್ಸೋಕ್ಕೆ ಬರಲ್ಲ. ನಾನು ಅಲ್ಲಿ ನಿಂತಿದ್ದೆ. ಮೇಡಮ್ ನೀವೇ ಬಂದು ನುಡಿಸಿ ಅಂತ ಹೇಳಿದ್ರು. ನಾನು had not touched that veena. So I I boldly went and sat there and played. I was able to play, but it was not concert worthy. It was sounding not good. So that triggered a lot of things in my head, and I started working with Louis, and I also start. Then I abandoned the project in two thousand nine, late ನೈಂಟೀಸಲ್ಲಿ ಶುರು ಮಾಡಿದೆ ಇದನ್ನ, ಬಟ್ ಆಗಲಿಲ್ಲ, ಬಿಟ್ಬಿಟ್ಟೆ. ಯಾಕೆಂದರೆ it was not concert worthy. ಏನೇನು ಮಾಡಿದ್ರು ನನಗೆ I was very particular about one thing. Even today I am very particular, my tonal quality. I am known for my tonal quality of the veena. For that ನಾನು ಬೇಕಾದಷ್ಟು ಮೈಕ್ಗಳನ್ನು ಚೇಂಜ್ ಮಾಡಿದ್ದೀನಿ, ಬೇಕಾದಷ್ಟು ಸ್ಪೀಕರ್ಗಳನ್ನ ಚೇಂಜ್ ಮಾಡಿದ್ದೀನಿ, ಬೇಕಾದಷ್ಟು ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದೀನಿ. ಅದು ತುಂಬ ಎಕ್ಸ್ಪೆರಿಮೆಂಟ್ ಮಾಡಿದ್ಮೇಲೆ I been able to achieve this. ನಾನು ಅಚೀವ್ ಮಾಡೋಕ್ಕೆ ನನ್ನ ಜೊತೆ ಅನೇಕ ಟೆಕ್ನಿಷಿಯನ್ಸ್ ವರ್ಕ್ ಮಾಡಿದ್ದಾರೆ. ನಾನೊಬ್ಬಳೇ ಮಾಡೋಕ್ಕಾಗಲ್ಲ, ನನ್ನ ಕೈನಲ್ಲಿ ವೀಣೆನೂ ಮಾಡೋಕ್ಕಾಗಲ್ಲ. ಆಮೇಲೆ technically I can say this is the tone I want, but ಅದನ್ನು ಮಾಡಿಕೊಡೋಕ್ಕೆ ಒಬ್ಬರು ಟೆಕ್ನಿಷಿಯನ್ ಬೇಕು. ನನಗೆ ಅನೇಕ ಜನ ಇದಕ್ಕೆ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಟೂ ತೌಸಂಡ್ ಒನಲ್ಲಿ ನಾನು ಟೂ ತೌಸಂಡ್ನಲ್ಲಿ I went to Germany. I went with a flutist to play. We did twenty four concerts in twelve days. We are playing in Han ಹ್ಯಾನೋವರಲ್ಲಿ ಇದು ಎಕ್ಸ್ಪೋ ಆಗ್ತಾಯಿತ್ತು, ಇಂಡಿಯನ್ ಪೆವಿಲಿಯನಲ್ಲಿ we are playing. After two days we are so popular, we used to have full house morning evening. ಅಲ್ಲೆಲ್ಲ ಯುರೋಪಲ್ಲಿ ಸಂಗೀತದ ಹುಚ್ಚು, ಒಳ್ಳೆ ಸಂಗೀತ ನಡೀತಿದೆ ಅಂದರೆ ಜನ ಬರ್ತಾರೆ, ಸಿಕ್ಕಾಪಟ್ಟೆ ಜನ ಬರೋಕ್ಕೆ ಶುರು ಮಾಡಿದ್ರು. ನಾವು ಏ ಎವ್ರಿ ಡೇ ಫ್ಲೂಟಿಸ್ಟು, ನಾನು ಮತ್ತು ಮೃದಂಗದವ್ರು ಮೂರು ಜನ ಹೋಗಿದ್ವಿ. ಅವರಿಬ್ಬರು ನನ್ನ ಇನ್ಸ್ಟ್ರೂಮೆಂಟ್ ತರೋ ಹಾಗೆ ಇಲ್ಲ, ಯಾಕೆಂದರೆ ದಿನಾ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ, ಬೆಳಗ್ಗೆ ಸಾಯಂಕಾಲ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಇಂಪಾಸಿಬಲ್. ನಾನು ಹೋಗಿ ಸ್ಟೇಜ್ ಹಿಂದೆ ಇಟ್ಟವಳು ವೀಣೆ, ನಾನು ಅಲ್ಲೇ ಹೋಗಬೇಕು, ಅಲ್ಲೇ ಶ್ರುತಿ ಮಾಡ್ಕೋಬೇಕು, ಅಲ್ಲೇ ನುಡಿಸ್ಬೇಕು. ಬಟ್ ಫ್ಲೂಟ್ನವರು ದಿನಾ ತೊಗೊಂಬಂದು ಫ್ಲೂಟು, ಈ ಮುಕ್ತಾಯ ನುಡ್ಸೋಣ ಮೇಡಮ್, ಈ ಕೃತಿ ನುಡ್ಸೋಣ ಮೇಡಮ್ ಅಂತ ನಾನು I always used to tell him, next time ನಾನು ನಿಮ್ಮ ಜೊತೆ ಬಂದರೆ I must have instrument which I can carry and then you know do something like this ಅಂತ. ವಾಪಸ್ ಬಂದಮೇಲೆ I revived it again. And then a lot of my friends who are in America, who are veena players, also gave me lot of inputs. I started corresponding, I started working very hard, and I was able to do Tarangini Veena, and I have a patent for it. Of course, I created a lot of controversy when I did, because I was a woman and also meddling with veena. So that was because uh, as late as uh, last ಹದಿನೈದು ದಿನದ ಹಿಂದೆ ಗಾಯನ ಸಮಾಜ ಕಾನ್ಫರೆನ್ಸಲ್ಲಿ ಹೊಸ ಇನೋವೇಷನ್ಸ್ ಇನ್ ಹೊಸ ಇದು ವಾದ್ಯಗಳು ಅಂತ ಒಂದು ಸೆಮಿನಾರ್ ಮಾಡಿ ಯಾರ್ಯಾರು ಹೊಸ ವಾದ್ಯ ಮಾಡಿದಾರೋ ಅವ್ರನ್ನೆಲ್ಲ ಕರೆದು ಮಾಡಿದ್ರು. ನಾವೆಲ್ಲ ಮಾಡಿದಾಗ ನೀ ಯಾಕೆ ಮಾಡಿದೆ ಅಂತ ಕೇಳ್ತಾಯಿದ್ರು. In twenty three years times have changed. So I am glad it has changed. I am very happy for that. But ನಾ ಮಾಡಿದಾಗ ತುಂಬ ಕಾಂಟ್ರವರ್ಸಿ ಆಯಿತು. ಬಟ್ ನನಗೆ ಸರ್ಪ್ರೈಸಿಂಗ್ಲಿ ಅನೇಕ musicologist, the person who was responsible for my P H D is B V K Shastri. ಅವ್ರು ನನಗೆ ಹೇಳಿದ್ರು, ನೋಡಮ್ಮ, ಇದಕ್ಕೆ ವ್ಯಾಲ್ಯೂ ಇಲ್ಲದೆ ಇದ್ದಿದ್ರೆ ಯಾರೂ ನಿನ್ನ ಅಪೋಸ್ ಮಾಡ್ತಾ ಇರಲಿಲ್ಲ, ಇದು ವ್ಯಾಲ್ಯೂ ಇದೆ ಅದಕ್ಕೆ ಅಪೋಸ್ ಮಾಡ್ತಿದ್ದಾರೆ, ಅದಷ್ಟು ಅರ್ಥ ಮಾಡ್ಕೋಬೇಕು. ಅಫ್ಕೋರ್ಸ್ ಏನಾದರೂ ಹೊಸ್ತು ಮಾಡಿದಾಗ ಜನ ತುಂಬ ಅಪೋಸ್ ಮಾಡ್ತಾರೆ, ಅದನ್ನು ಮೆಟ್ಟಿ ನಿಲ್ಲುವಂಥ ಶಕ್ತಿ ಇಟ್ಕೋಬೇಕು, ಅದಕ್ಕೆ ವ್ಯಾಲ್ಯೂ ಇದೆ ಅಂತ ನಿನಗೆ ಗೊತ್ತಿದ್ದರೆ you should work towards it ಅಂತ ಹೇಳಿದ್ರು. ಹಾಗೆ ನನಗೆ ಮನ್ನಾ ಶ್ರೀನಿವಾಸನ್ ಅಂತ ಡೆಲ್ಲಿನಲ್ಲಿ ಆರ್ಟ್ ಕ್ರಿಟಿಕ್ ಆಗಿ ತುಂಬ ದೊಡ್ಡ ಆರ್ಟ್ ಕ್ರಿಟಿಕ್ ಅವರು. ಅವರು ತಿರುವೈಯಾರಲ್ಲಿ ನಾನು ನುಡ್ಸೋಕ್ಕೆ ಹೋದೆ. ಆವಾಗ ನಾನು ತುಂಬ ಬೇಜಾರು ಮಾಡ್ಕೊಳ್ತಾ ಇದ್ದೆ, ನೋಡಿ ಎಲ್ಲರೂ ಗಲಾಟೆ ಮಾಡ್ತಾಯಿದ್ದಾರೆ, ನಾನು ಈ ಇನ್ಸ್ಟ್ರೂಮೆಂಟ್ ಮಾಡಿದ್ದೀನಿ ಅಂತ. ತುಂಬ ನಾನು ಯಾರಿಗೋಸ್ಕರನೂ ಮಾಡಲಿಲ್ಲ, ನನಗೋಸ್ಕರ ಮಾಡಿಕೊಂಡೆ. I don't even have the freedom to play on this ಅಂತ ಪ್ರಶ್ನೆ ಇವಾಗ. ಏನಿಲ್ಲ, ನೀನು ನುಡ್ಸು, ಏನಾಗುತ್ತೆ ನಿನಗೆ, ಇದರಿಂದ ಒಳ್ಳೇದಾಗತ್ತೆ, ಏನೂ ಆಗಲ್ಲ ಅಂದರೆ ವಯಸ್ಸಾದವ್ರಿಗೆಲ್ಲ ಗೊತ್ತಿತ್ತು, ಆ ಮೆಚುರಿಟಿ ಇತ್ತು. ಬಟ್ ತುಂಬ ಜನ ಅಪೋಸ್ ಮಾಡಿದ್ರು. But one advantage, when you get into all this controversy, your instrument and you become popular. That's what happened to me. <laughs> The, you know, uh, the flip side of it was that. <laughs>